ಪರಿಶುದ್ಧನಾದಂತಹ ದೇವರಿಗೆ ಮಹಿಮೆ ಉಂಟಾಗಲಿ. ನನ್ನ ಆತ್ಮೀಯ ಒಲವಿನ ಎಲ್ಲ ಕ್ರೈಸ್ತ ಭಕ್ತರಿಗೆ ಮತ್ತೊಂದು ಸಾರಿ ಕ್ರಿಸ್ತೇಸುವಿನ ಸುಮಧುರವಾದಂಥ ನಾಮದಲ್ಲಿ ಈ ಮುಂಜಾನೆಯ ಶುಭಾಭಿವಂದನೆಗಳು. ಪ್ರಿಯ ದೇವರ ಮಕ್ಕಳೇ, ನಾನು ನನ್ನ ಮನೆಯವರು ಮತ್ತು ಆತನ ಚಿತ್ತವನ್ನು ಅನುಸರಿಸ ಅನುಸರಿಸ ಅನುಸರಿಸುತ್ತಿರುವಂತಹ ನಾನು ನಾವುಗಳು ಒಬ್ಬರಿಗೊಬ್ಬರು, ಕ್ರೈಸ್ತ ಭಕ್ತರಾಗಿರುವಂಥ ನಾವುಗಳು ಒಬ್ಬರಿಗೊಬ್ಬರು ಹೇಗೆ ಇರಬೇಕು ಎಂಬುದಾಗಿ ನಾವುಗಳು ಕೆಲವೊಂದು ಸತ್ಯಾಂಶಗಳನ್ನು ನಾವು ಇನ್ನು ಮೇಲೆ ಕಲಿತಾ ಹೋಗೋಣ. ಅದರಲ್ಲಿ ಒಂದೊಂದಾಗಿ, ಅಂದರೆ ಕ್ರೈಸ್ತ ಭಕ್ತರಾಗಿರುವಂಥ ನಾವುಗಳು ಒಬ್ಬರಿಗೊಬ್ಬರು ಹೇಗೆ ಇರಬೇಕು ಅನ್ನುವಂಥ ಒಂದು ವಿಷಯಕ್ಕೆ ಮೊದಲನೇ ವಿಷಯವನ್ನು ನಿಮ್ಮೊಟ್ಟಿಗೆ ನಾನು ಹಂಚಿಕೊಳ್ಳಿಕ್ಕೆ ನಾನು ಇಷ್ಟಪಡ್ತೇನೆ. ಆ ಮೊದಲನೇ ವಿಷಯವೇನಂತಂದರೆ, ದೇವರ ವಾಕ್ಯದಿಂದ ಒಂದು ಮಾತನ್ನ ಹೀಗೆ ನಾವು ಓದಿಕೊಳ್ಳೋಣ. ಕೊಲೊಸ್ಸೆದವರಿಗೆ ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಒಂಬತ್ತನೇ ವಚನದಲ್ಲಿ ಈ ಮಾತನ್ನು ಬರೆಯಲ್ಪಟ್ಟಿದೆ. ಒಬ್ಬರಿಗೊಬ್ಬರು ಸುಳ್ಳಾಡಬೇಡಿರಿ, ನೀವು ಪೂರ್ವ ಸ್ವಭಾವವನ್ನು ಅದರ ಕೃತ್ಯಗಳನ್ನು ಕೂಡ ತೆಗೆದುಬಿಟ್ಟು ನೂತನ ಸ್ವಭಾವವನ್ನು ಧರಿಸಿಕೊಂಡಿದ್ದೀರಿ ಅಲ್ಲವೇ? ಹೌದು, ನೂತನ ಸ್ವಭಾವವನ್ನು ಧರಿಸಿಕೊಂಡಿರುವಂಥ ನಾವುಗಳು ಆ ಒಬ್ರಿಗೊಬ್ಬರು ಕ್ರೈಸ್ತ ಭಕ್ತರಾಗಿರುವಂಥ ನಾವುಗಳು ಒಬ್ರಿಗೊಬ್ಬರು ನಾವು ಸುಳ್ಳಾಡೋದನ್ನು ಬಿಟ್ಟು ಬಿಟ್ಟು ನಿಜವನ್ನೇ ಆಡಬೇಕು ಅನ್ನುವಂಥ ಒಂದು ಮಾತನ್ನ, ಮೊದಲನೇ ಅಂಶವನ್ನ ಆ ಈ ಒಂದು ಮಾತಾಗಿದೆ. ಯೇಸು ಸ್ವಾಮಿಯು ಈ ಭೂಮಿಯಲ್ಲಿರುವಾಗ ಅವರು ಕೇವಲ ಮೂವತ್ತ್ಮೂರುವರೆ ವರ್ಷ ಇದ್ದಾಗ ಅವರು ಸತ್ಯವನ್ನೇ ಮಾತಾಡಿದರು. ತಂದೆಯಿಂದ ಕಳಿಸಲ್ಪಟ್ಟ ಆಗಿರುವಂಥ ಆತನು ಆತನು ಸುಳ್ಳು ಹೇಳಲಿಲ್ಲ, ಆತನು ಸತ್ಯವನ್ನೇ ಹೇಳಿದರು. ಮತ್ತು ಮಾತ್ರವಲ್ಲ, ಅವ್ರು ಹೇಳ್ತಾರೆ, ನಾನೇ ಮಾರ್ಗ, ನಾನೇ ಸತ್ಯ, ನಾನೇ ಜೀವ ಎಂಬುದಾಗಿ. ಆ ಒಂದು ಮಾತಿನಲ್ಲಿ ಸತ್ಯವನ್ನ ನಾವು ನೋಡ್ತೇವೆ. ಹೌದು, ನಾವುಗಳು ಕೂಡ ಈ ಭೂಮಿಯಲ್ಲಿ ಆ ದೇವರ ಭಕ್ತರಾಗಿರುವಂಥ ನಾವುಗಳು, ಕ್ರೈಸ್ತ ಭಕ್ತರಾಗಿರುವಂಥ ನಾವುಗಳು ಒಬ್ರಿಗೊಬ್ರು ಸುಳ್ಳಾಡೋದನ್ನು ಬಿಟ್ಟು ನಾವು ಸತ್ಯವನ್ನ ಆಡುತ್ತಾ ನಾವು ಮುಂದೆ ಸಾಗೋಣ ಎಂಬುದಾಗಿ ಹೇಳುತ್ತಾ ಈ ಮಾತನ್ನು ಮುಗಿಸುತ್ತನಾಗಿದ್ದೇನೆ. ದೇವರ ಮೇಲೆ ಆಶೀರ್ವಾದ ಮಾಡಲಿ. ವಂದನೆಗಳು. Thank you. God bless you.